Hello friends, welcome to our YouTube channel. ನೋಡಿ, ರಾಜ್ಯ ಸರ್ಕಾರ ನೇಮಕ ಮಾಡ್ತಾ ಇರುವಂಥ ಈ ಸರ್ಕಾರಿ ಹುದ್ದೆಗಳಲ್ಲಿ ಪರ್ಟಿಕ್ಯುಲರ್ಲಿ ಈ ಒಂದು ಡೇಟಾನ ನೋಡಿದಾಗ ತ್ರೀ ಎ ಮತ್ತು ತ್ರೀ ಬಿ ಒಂದು ಕ್ಯಾಟಗರಿಯ ವಿದ್ಯಾರ್ಥಿಗಳಿಗೆ ರೋಸ್ಟರ್ ವ್ಯವಸ್ಥೆ ಏನು ಮಾಡಿದ್ದಾರೆ, ಅದರೊಳಗೆ ಅತಿ ಕಡಿಮೆ ಈ ಒಂದು ಜಾಬ್ಸ್ಗಳು ಸಿಗ್ತಾ ಇದ್ದಾವೆ ಅನ್ನೋದು ತಿಳಿದು ಬರುತ್ತೆ. ಕರ್ನಾಟಕದಲ್ಲಿ ಇಲ್ಲಿವರೆಗೂ ನೋಡಿದರೆ ಅತಿ ಹೆಚ್ಚು ಬಾರಿ ಮುಖ್ಯಮಂತ್ರಿಗಳಾದವರು, ರಾಜಕಾರಣಿಗಳಾದವ್ರನ್ನ ನೋಡಿದಾಗ ಲಿಂಗಾಯತ್ ಕಮ್ಯುನಿಟಿಯವರು. ಇವತ್ತು ಇರುವಂಥ ಎಲ್ಲ ಎಮ್ ಎಲ್ ಎಗಳಲ್ಲಿ ನಾವು ನೋಡಿದರೆ ಲಿಂಗಾಯತ್ ಕಮ್ಯುನಿಟಿ ಇಂದಾನೇ ಜಾಸ್ತಿ ಇದ್ದರೂ ಕೂಡ ಯಾವ ಒಬ್ಬ ನಾಯಕರಿಗೂ ಈ ಒಂದು ವಿಷಯ ತಿಳಿತಾ ಇಲ್ವೋ ಅಥವಾ ತಿಳಿದ್ರು ಅವ್ರು ಹೇಳ್ತಾ ಇಲ್ವೋ, I don't know. And ಈ ಥರ ಆ ಒಂದು ಕ್ಯಾಟಗರಿಯ ವಿದ್ಯಾರ್ಥಿಗಳಿಗೆ ಮೋಸ ಆಗಲಿಕ್ಕೆ ಬರೀ ಈ ನಾಯಕರು ಮಾತ್ರ ಅಲ್ಲ, ನಿಮಗೆ ನೀವೇ ಮೋಸ ಮಾಡ್ಕೊಂಡಂಗೆ, ಜನ ಮಾತ್ರ ತಮಗೆ ತಾವೇ ಮೋಸ ಮಾಡ್ಕೊಂಡಂಗೆ. ಯಾಕಂದರೆ ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರು ಒಬ್ಬ ಲೀಡರ್ ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂದರೆ ಅಗೇನ್ ಆ್ಯಂಡ್ ಅಗೇನ್ ಇವರು ಯಾವ ಸೀಮೆಯ ಒಂದು ಪಾಲಿಟಿಷಿಯನ್ ಆ್ಯಂಡ್ ಅವ್ರಿಗೆ ವೋಟ್ ಕೂಡ ಹಾಕ್ತಿದ್ದೀರ guys. And it's time to raise the our voice. ಯಾರ್ಯಾರೆಲ್ಲ ಇದ್ದೀರಿ ಈ ಕಮ್ಯುನಿಟಿಯಲ್ಲಿ ಆ್ಯಂಡ್ ಅವರೆಲ್ಲರೂ ಕೂಡ ಇದಕ್ಕೆ ವಾಯ್ಸ್ ರೇಸ್ ಮಾಡಬೇಕು. ಆಮೇಲೆ ಇದಕ್ಕಾಗಿ ಸಪ್ರೇಟಾಗಿ ಒಂದು ಟೆಲಿಗ್ರಾಮ್ ಗ್ರೂಪ್ನ ಕ್ರಿಯೇಟ್ ಮಾಡಿ ವಿದ್ಯಾರ್ಥಿಗಳು ತಮ್ಮ ಫೈಟ್ ಮಾಡ್ತಿದ್ದಾರೆ. ಆ್ಯಂಡ್ ಸರ್ಕಾರಿ ಹುದ್ದೆಯನ್ನು ತಗೋಬೇಕು ಅನ್ನೋದು ಬಹಳಷ್ಟು ವಿದ್ಯಾರ್ಥಿಗಳ ಕನಸಾಗಿರುತ್ತೆ. ಅದಕ್ಕಾಗಿ ಹಗಲು ರಾತ್ರಿ ಅವರು ಧಾರವಾಡ, ಬೆಂಗಳೂರು, ವಿಜಯಪುರ, ಕಲಬುರ್ಗಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಓದ್ ಓದ್ತಾ ಹಗಲು ರಾತ್ರಿ ಓದ್ತಿದ್ದಾರೆ. ಆದರೆ ಈ ಅವೈಜ್ಞಾನಿಕ ರೋಸ್ಟರ್ ಪದ್ಧತಿಯಿಂದಾಗಿ ಹಲವಾರು ವಿದ್ಯಾರ್ಥಿಗಳಿಗೆ ಮೋಸ ಆಗ್ತಿದೆ. ಈಗ ಈವನ್ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ನು ಕೂಡ ಏನು ಎರಡು ಸಾವಿರ ಕರೀತಾರೆ, ನಾಲ್ಕು ಸಾವಿರ ಕರೀತಾರೆ, ಎಷ್ಟೇ ಸಾವಿರ ಕರೀಲಿ, ಸೊ ಸ್ಟೇಟ್ ವೈಸ್ ಡಿವೈಡ್ ಮಾಡಿದಾಗ ಇನ್ನೂ better. Okay, state wise divide ಮಾಡಿದಾಗ ಬೆಟರ್ ಆಗಿ ಹಂಚಿಕೆನ ಮಾಡ್ಬೋದು. ಆದರೆ ಘಟಕವಾರು ಹಂಚಿಕೆನ ಮಾಡಿದಾಗ ತುಂಬ ಅಂದರೆ ತುಂಬ ಕಡಿಮೆ ಪೋಸ್ಟ್ಗಳು ಇಲ್ಲಿ ಸಿಗ್ತಿದ್ದಾವೆ. ನೀವು ನೋಡ್ಬೋದು ಕೆ ಎ ಎಸ್ ಹುದ್ದೆಗಳು. ಓಕೆ, ಈ ಕೆ ಎ ಎಸ್ ಹುದ್ದೆಗಳಲ್ಲಿ ಕ್ಯಾಟಗರಿ ಈ ಒಂದು ತ್ರೀ ಎಗೆ ಫೋರ್ ಪರ್ಸೆಂಟ್ ಅಂದರೆ ಏಳು ಹುದ್ದೆಗಳಿದ್ದಾವೆ out of three eighty four post. ಅದು ಆದಮೇಲೆ ತ್ರೀ ಬಿಗೆ ಫೈವ್ ಪರ್ಸೆಂಟ್, ಅದಕ್ಕೂ ಕೂಡ ಏಳು ಹುದ್ದೆಗಳು ಇರೋದನ್ನು ನಾವು ಕಾಣ್ತೀವಿ. ಆದರೆ ನೀವು ಪಾಪ್ಯುಲೇಷನ್ ನೋಡಿದರೆ, ಈ ಒಂದು ಜನಸಂಖ್ಯೆಯ ಒಂದು ಈ ಪಾಪ್ಯುಲೇಷನ್ ನೋಡಿದರೆ, ಈ ಒಂದು ಜಾತಿಯ ಜನಸಂಖ್ಯೆಯನ್ನು ನೋಡಿದರೆ ಅತಿ ಹೆಚ್ಚು ಜನಸಂಖ್ಯೆ ಇದೆ. ಆ್ಯಂಡ್ ಯಾವ ಆಧಾರದ ಮೇಲೆ ಈ ಒಂದು ಸೀಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ? ಆ್ಯಂಡ್ ಇಷ್ಟೊಂದು ಅವೈಜ್ಞಾನಿಕವಾಗಿ ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರು ಕೂಡ ಯಾಕೆ ನಮ್ಮ ರಾಜಕಾರಣಿಗಳಿಗೆ ಗೊತ್ತಾಗ್ತಾ ಇಲ್ಲ? ಆ್ಯಂಡ್ ಇದು ನ್ಯೂಸ್ ಪೇಪರ್ಗಳಲ್ಲೂ ಕೂಡ ಆರ್ಟಿಕಲ್ ಬಂದಿದ್ದಾವೆ. And so many people are fighting for it. Okay, so ಈಗಲೂ ಕೂಡ ಸಮಯ ಮಿಂಚಿಲ್ಲ. ಅದೆಷ್ಟೋ ಪಾಲಕರು ನಮ್ಮ ಮಕ್ಕಳು ಓದ್ತಿದ್ದಾರೆ, ಜಾಬೇ ಸಿಗ್ತಾ ಇಲ್ಲ, ಜಾಬೇ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಆದರೆ ಈ ಥರ ನೇಮಕಾತಿಯಲ್ಲಿ ತಾರತಮ್ಯ ಮಾಡ್ತಾ ಇರೋದು ಎಷ್ಟು ಜನರಿಗೆ ಗೊತ್ತಿದೆ? This is a problem. ಈ ಅನ್ಯಾಯ ಆಗ್ತಾ ಇರೋದ್ರ ಬಗ್ಗೆ ಜನರಲ್ಲಿ ಅರಿವಿಲ್ಲದೆ ಇರೋದ್ರಿಂದ ಈ ಒಂದು ಸಮಸ್ಯೆ ಇನ್ನೂ ಆದರೂ ಮುಂದುವರಿತಾ ಇದೆ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ಕೊಂಡು ಈ ರೋಸ್ಟರ್ ಪದ್ಧತಿಯಲ್ಲಿ ಬದಲಾವಣೆ ತಂದು ನೇಮಕಾತಿಯನ್ನು ಮಾಡಿದರೆ ಮಾತ್ರ ಇದಕ್ಕೆ ಸಮಸ್ಯೆ ಆಗೋದಿಲ್ಲ. ಇಲ್ಲ ಅಂದರೆ ಯಾವಾಗ ಕೋರ್ಟ್ ಮೆಟ್ಟಿಲ್ ಏರ್ತಾರೆ, that is worst case. ಆಮೇಲೆ ಯಾರಿಗೂ ಕೂಡ ಆ ಥರದ ಸಿಚುವೇಶನ್ ಬರಬಾರ್ದು ಅಂತ ನಾನು ವಿಶ್ ಮಾಡ್ತೀನಿ ಗೈಸ್. Because ನನಗನ್ಸುತ್ತೆ ಈ ದೇಶದೊಳಗೆ, ನಾನು ನನ್ನ ಹಿಂದಿನ ವಿಡಿಯೋದೊಳಗೂ ಕೂಡ ಹೇಳಿದ್ದೀನಿ, ಈ ದೇಶಕ್ಕೆ ನಿಜವಾಗ್ಲೂ ಇವತ್ತು ಅವಶ್ಯಕತೆ ಇರೋದು, ನಾನು ಹೊಸ ಭಾರತ ಮಾಡ್ತೀನಿ, ಭಾರತವನ್ನು ಅಭಿವೃದ್ಧಿಪಡಿಸಿದ ದೇಶವನ್ನಾಗಿ ಮಾಡ್ತೀನಿ, ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅನ್ನುವಂಥ ಪ್ರಧಾನಿಕ್ಕಿಂತನೂ ಜಾತಿ ಆಧಾರಿತ ಮೀಸಲಾತಿಯನ್ನು ಈ ದೇಶದಿಂದ ತೆಗೆದುಹಾಕ್ತೀನಿ. ಆ್ಯಂಡ್ ಯಾರೇ ಬಡವರಿರಲಿ, ಅದು ಯಾವುದೇ ಜಾತಿ ಧರ್ಮದವರಾಗಿರಲಿ, ಬಡವರಿಗೆ ಮಾತ್ರ ಈ ಒಂದು ಮೀಸಲಾತಿ ಪದ್ಧತಿಯನ್ನು ಮುಂದುವರಿಸ್ತೀನಿ ಅನ್ನುವಂಥ ಒಂದೇ ಒಂದು ಸ್ಲೋಗನ್. ನಮಗೆ ನಮ್ಮ ದೇಶದೊಳಗೆ ಏನೋ ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ತೀನಿ ಅನ್ನೋರು ಬೇಡ, ನಮ್ಮ ದೇಶವನ್ನು ಏನು ಯಾವುದೋ ಒಂದು ರಾಜ್ಯಕ್ಕೆ ಸ್ಪೆಷಲ್ ಸ್ಟೇಟಸ್ ಇದ್ದಿದ್ದನ್ನು ತೆಗಿತೀನಿ ಅನ್ನೋರು ಬೇಡ, ಯಾವುದೋ ಒಂದು ಗುಡಿ ಕಟ್ಟೋರು ಬೇಡ, ಗುಂಡಾರ ಕಟ್ಟೋರು ಬೇಡ. ಈ ದೇಶಕ್ಕೆ ಬೇಕಾಗಿರೋದು ಓಕೆ ಸೊ ಜಾತಿ ಆಧಾರಿತ ಮೀಸಲಾತಿಯನ್ನು ತೆಗೆಯೋದು. ಇಲ್ಲ ಅಂದರೆ ಸಿ ಎಷ್ಟೆಲ್ಲ ಅನ್ಯಾಯ ಆಗ್ತಿರ್ತವೆ, ಭಾಳ ಸರ್ತಿ ಗೊತ್ತಾಗೋದಿಲ್ಲ. ವಿದ್ಯಾರ್ಥಿಗಳು ಯಾರಿಗೆ ಇದನ್ನೆಲ್ಲ ಓದ್ತಿರ್ತಾರೆ ಅವರಿಗೆ ಗೊತ್ತಾಗ್ತಾ ಇದೆ, ಆದರೆ ವಿದ್ಯಾರ್ಥಿಗಳ ಸಿಟ್ಟು ದವಡೆಗೆ ಮೂಲ ಸೊ ಅನ್ನೋ ಹಾಗೆ ಆಗಿದೆ. ಸೊ ಈ ಒಂದು ವಿಷಯವನ್ನು ಕುರಿತು ಆದಷ್ಟು ಎಲ್ಲ ಒಂದು ಜನರು ಕೂಡ ಒಂದು ವಾಯ್ಸ್ನ ರೇಸ್ ಮಾಡುವಂಥ ಅವಶ್ಯಕತೆ ಇದೆ. ಇವನ್ ನನಗೂ ಕೂಡ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಸರ್ ಇದ್ರ ಬಗ್ಗೆ ನೀವು ಮಾತನಾಡಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಎಸ್ ಗೈಸ್, ಅನ್ಯಾಯ ಯಾರ ಜೊತೇಲಿ ಬೇಕಾದರೂ ಆಗಲಿ. ಆ್ಯಂಡ್ ಈವನ್ ಒಳ ಮೀಸಲಾತಿಯನ್ನು ಕುರಿತು ನಾನು ಹೈಯೆಸ್ಟ್ ವಿಡಿಯೋಗಳನ್ನ ಮಾಡಿದ್ದೀನಿ. ಎಸ್, ಯಾರಿಗೆ ಫೆಸಿಲಿಟಿ ಸಿಗ್ತಿದಾವೋ ಅವ್ರಿಗೇನೆ ಮರಳಿ ಮರಳಿ ಫೆಸಿಲಿಟಿ ಸಿಗೋದ್ರೊಳಗೆ ಅರ್ಥ ಇಲ್ಲ. ಯಾರಿಗೆ ಅವಕಾಶಗಳು ಸಿಗ್ತಾ ಇಲ್ವೋ ಅಂಥವ್ರಿಗೆ ಅವಕಾಶ ಸಿಗೋದ್ರಿಂದ ನಮ್ಮ ಸಮಾಜದೊಳಗೆ ಸಮಾನತೆ ಅನ್ನೋದು ಎನಿವೇ ಇವುಗಳಿಂದ ಎಲ್ಲ ಸಮಾನತೆ ಬರೋದಿಲ್ಲ. ಬಟ್ ಸ್ಟಿಲ್ ಯಾರು ತಾವು ಕೂಡ ಕಷ್ಟಪಟ್ಟು ಯಾರು ಓದ್ತಿದ್ದಾರೆ ಅವ್ರಿಗೂ ಕೂಡ ಅವಕಾಶ ಸಿಗಬೇಕು. And justice for three A and three B students. Okay, ಈ ಮೀಸಲಾತಿ ರೋಸ್ಟರ್ ಪದ್ಧತಿ ಒಳಗೆ ಬದಲಾವಣೆ ಆಗಲೇಬೇಕು. ಆ್ಯಂಡ್ ನಿಮ್ಮ ಅನಿಸಿಕೆ ಏನು ಇದ್ರ ಬಗ್ಗೆ, ನೀವು ಏನಂತೀರಿ? Because ನೀವೆಲ್ಲ ಸುಮ್ಕೊಂಡಿರೋದ್ರಿಂದ, ನೀವು ಯಾರು ಧ್ವನಿ ಎತ್ತದೇ ಇರೋದ್ರಿಂದಾನೇ, ನೀವೆಲ್ಲರೂ ನಿಮ್ಮ ಕೆಲಸ ಆದರೆ ಸಾಕು ಅನ್ನುವಂಥ ಮನೋಭಾವ ಇರೋದ್ರಿಂದಾನೇ ಇಂಥ ಅನ್ಯಾಯಗಳು ಮುಂದುವರಿತಿದ್ದಾವೆ. ಅಂಥ ಒಂದು ನಾಯಕರಿಗೆ ನೀವು ಓಟ್ ಹಾಕ್ತಿದ್ದೀರಾ ಗೈಸ್. ಇವತ್ತು ನೀವು ಸುಮ್ಕೊಂಡಿರ್ತೀರ ಅಂದರೆ ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ, ಮುಂದೆ ನಿಮ್ಮನ್ನ ಯಾರೂ ಕಾಪಾಡೋಕ್ಕಾಗೋದಿಲ್ಲ. And it's your right, okay? ನಿಮ್ಮ ಹಕ್ಕಿದು, ನಿಮ್ಮ ಹಕ್ಕಿಗಾಗಿ ನೀವು ಹೋರಾಟವನ್ನು ಮಾಡಲೇಬೇಕು. ಅದೇ ನಮ್ಮ ಸಂವಿಧಾನ ಕೂಡ ನಮಗೆ ತಿಳಿಸ್ಕೊಡುತ್ತೆ ಅಂತ ನನಗನ್ಸುತ್ತೆ. ಆ್ಯಂಡ್ ನಿಮ್ಮ ಅನಿಸಿಕೆನ ತಿಳಿಸಿ. ಇದ್ರ ಬಗ್ಗೆ ಡೆಫಿನೆಟ್ಲಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಾವು ಎಲ್ಲರೂ ಕೂಡ ಇದಕ್ಕೆ ಫೈಟ್ ಮಾಡೋಣ. ಆ್ಯಂಡ್ ಈ ಒಂದು ಕಮ್ಯುನಿಟಿ ವಿದ್ಯಾರ್ಥಿಗಳಿಗೂ ಕೂಡ ನ್ಯಾಯ ಸಿಗಲಿ ಅನ್ನೋದಷ್ಟೇ ನನ್ನ ಒಂದು ಒಪಿನಿಯನ್ ಗೈಸ್. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you so much for watching the video.